ಹಲೋ ಗೈಸ್, I P ಎಲ್ನ ಸ್ಟಾರ್ ಆಟಗಾರ ಎಲ್ಲ ಮಾದರಿಯ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ. ಇವರ ರೆಕಾರ್ಡ್ ನಿಮಗೆ ಗೊತ್ತಾ? ಹಾಗಾದರೆ ಆ ಒಂದು ಆಟಗಾರರು ಅಂದರೆ ಎಷ್ಟು I P L ಪಂದ್ಯ ಆಡಿದ್ದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು I P ಎಲ್ನಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ಒಂದು ಸ್ಟಾರ್ ಆಟಗಾರ ಯಾರಪ್ಪ ಅಂದರೆ ರೆಪ್ರೆಸೆಂಟ್ ಇವರು ಗುಜರಾತ್ ಟೈಟನ್ಸ್ ತಂಡದ ಪರ I P L ಆಡ್ತಿದ್ದಾರೆ. ಇನ್ನು ಯಾರಪ್ಪ ಅಂದರೆ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆದಂಥ, ಅದು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಆಸ್ಟ್ರೇಲಿಯಾದ ಸ್ಫೋಟಕ ಓಪನರ್ ಆದ ಮ್ಯಾಥ್ಯೂ ವೇಡ್ ಅಂತ ಹೇಳ್ಬೋದು. ಇನ್ನು ಮ್ಯಾಥ್ಯೂ ವೇಡ್ ಈಗ ಎಲ್ಲ ಅಂತಾರಾಷ್ಟ್ರೀಯ ಫಾರ್ಮೆಟ್ಗೆ ವಿದಾಯ ಹೇಳ್ತಾ ಇದ್ದಾರೆ. ಇವರೆಷ್ಟು I P L ಪಂದ್ಯ ಆಡಿದ್ರೆ ಅಂತ ಕೇಳೋದಾದರೆ ನೋಡ್ಬೋದು, ಹದಿಮೂರು I P L ಪಂದ್ಯಗಳಿಂದ ಕೇವಲ ನೂರ ಎಪ್ಪತ್ತೊಂಬತ್ತು ರನ್ ಮಾತ್ರ ಗಳಿಸಿದ್ದಾರೆ. ಇನ್ನು ಹೈ ಸ್ಕೋರ್ ಕೇವಲ ಇವ್ರದ್ದು ಮೂವತ್ತೈದು ಮಾತ್ರ ಇದೆ. ಆದರೆ ಮ್ಯಾಥ್ಯೂ ವೇಡ್ ಈಗ ಅಂತಾರಾಷ್ಟ್ರೀಯ ಫಾರ್ಮೆಟ್ಗೆ ವಿದಾಯ ಹೇಳಿಲ್ಲ. ಬಟ್ ಇವರು ಫಸ್ಟ್ ಕ್ಲಾಸ್ ಕ್ರಿಕೆಟ್ಗೆ ಈಗ ವಿದಾಯ ಹೇಳ್ತಿದ್ದಾರೆ. ಯಾಕಪ್ಪ ಅಂತ ನೋಡೋ ನೋಡೋ ನೋಡ್ಬೋದು. ಇನ್ನು ಶೆಫೀಲ್ಡ್ ಶೀಲ್ಡ್ ಫೈನಲ್ ಪಂದ್ಯದ ನಂತರ ಈಗ ಮ್ಯಾಥ್ಯೂ ವೇಡ್ ಎಲ್ಲ ಫಸ್ಟ್ ಕ್ಲಾಸ್ ಕ್ರಿಕೆಟ್ಗೆ ಈಗ ವಿದಾಯ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಇದು ಏನಪ್ಪ ಅಂದರೆ ಆಸ್ಟ್ರೇಲಿಯಾ ಸ್ಟಾರ್ ಆಟಗಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದು ಪಾಕಿಸ್ತಾನ್ ವಿರುದ್ಧ ಒಂದು ಅದ್ಭುತ ಇನ್ನಿಂಗ್ಸ್ ಆಡಿ ಆಸ್ಟ್ರೇಲಿಯಾ ತಂಡವನ್ನು ಚಾಂಪಿಯನ್ ಮಾಡಿದರು. ಹೀಗಾಗಿ ಈ ಒಂದು ಚಾಂಪಿಯನ್ ಆಟಗಾರ ಈಗ ಶೆಫೀಲ್ಡ್ ಶೀಲ್ಡ್ ಫೈನಲ್ ಪಂದ್ಯದ ನಂತರ ವಿದಾಯ ಹೇಳ್ತಾ ಇದ್ದಾರೆ. ಇದು ಆಸ್ಟ್ರೇಲಿಯಾ ತಂಡಕ್ಕೆ ಒಂಥರ ಕರಾಳ ದಿನ ಅಂತ ಹೇಳ್ಬೋದು. ಯಾಕಂದರೆ ಈ ಸ್ಟಾರ್ ಆಟಗಾರ ಈಗ ಫಸ್ಟ್ ಕ್ಲಾಸ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ತರಹದ ಅಪ್ಡೇಟ್ಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.